Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಕುಟ್ಟದ ಭಗವಾನ್ ಶ್ರೀಕೃಷ್ಣನ ಟೆಂಪಲ್ ಶಾರ್ಟ್ ಟೈಮಲ್ಲಿ ಎಷ್ಟೊಂದು ಅಭಿವೃದ್ಧಿ ಆಗಿದೆ ಗೊತ್ತಾ? ಕುಟ್ಟ ಹೃದಯ ಭಾಗದಲ್ಲಿ ಇಂಥ ಒಂದು ಸುಂದರವಾದಂಥ ಪ್ರದೇಶದಲ್ಲಿ ಶ್ರೀಕೃಷ್ಣನ ನೆಲೆಯಾಗಿದೆ. ಆ ಮಾರ್ಗದಲ್ಲಿ ನಿಮ್ಮನ್ನು ನಾನು ಕರ್ಕೋಗ್ತಾ ಇದ್ದೀನಿ. ಈ ಮೆಟ್ಟಿಲಿನ ಮೂಲಕ ನಾವು ಹತ್ತುತ್ತಾ ತೆರಳಿದಾಗ ನಮಗೆ ಮೇಲ್ಭಾಗದಲ್ಲಿ ಕಾಣೋದೇ ಶ್ರೀಕೃಷ್ಣನ ನೆಲೆ. ಬನ್ನಿ ಈಗ ಅಲ್ಲಿಗೆ ಹೋಗೋಣ. ಶ್ರೀಕೃಷ್ಣನ ದೇವಾಲಯದ ಹೆಬ್ಬಾಗಿಲು ಇದು, ಈಗ ನನ್ನ ಹಿಂಭಾಗದಲ್ಲಿರೋದು. ಬನ್ನಿ ಈಗ ನಿಮ್ಮನ್ನ ಕರ್ಕೋಗ್ತೀನಿ. ಯಶ್ ಬಹಳ ಸುಂದರವಾಗಿ ಈ ಒಂದು ಹೆಬ್ಬಾಗಿಲನ್ನು ದೇವಾಲಯಕ್ಕೆ ಪ್ರವೇಶ ಮಾಡುವಾಗ ಅತ್ಯಂತ ಸುಂದರವಾಗಿ ಕಲಾಕೃತಿಗಳಲ್ಲಿ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇರೋದು ಶ್ರೀಕೃಷ್ಣ ದೇವಾಲಯದ ಎಂಟ್ರೆನ್ಸಿಗೆ ಹೋದಾಗ ಹೆಬ್ಬಾಗಿಲಿನ ಮೂಲಕ ಪ್ರವೇಶ ಮಾಡಿರ್ತಕ್ಕಂಥ ಈ ಒಂದು ಸುಂದರವಾದಂಥ ಹೆಬ್ಬಾಗಿಲು. ಶ್ರೀಕೃಷ್ಣನ ಹೆಬ್ಬಾಗಿಲು ಅತ್ಯಂತ ಸುಂದರ ಕಲಾಕೃತಿಯಲ್ಲಿ ಮೂಡಿ ಬಂದಿದೆ. ಗರುಡಗಿರಿ ಈ ಒಂದು ಪ್ರದೇಶದಲ್ಲಿ ಶ್ರೀಕೃಷ್ಣ ನೆಲೆ ನಿಂತಿದ್ದಾರೆ. ಬನ್ನಿ ಈಗ ನಾವು ಮುಂದೆ ಹೋಗೋಣ. ಇದು ಈಗ ಹೆಬ್ಬಾಗಿಲು, ಈಗ ತಾವು ನೋಡ್ತಿರೋದು ಹೆಬ್ಬಾಗಿಲು. ಈ ದೇವಾಲಯಕ್ಕೆ ಪ್ರತಿನಿತ್ಯ ಗರುಡ ದರ್ಶನ ನೀಡ್ತಾ ಇದ್ದಾನೆ. ಗರುಡ ಎಷ್ಟು ಪ್ರದಕ್ಷಿಣೆ ಆಗ್ತಾರೆ ನಿಮಗೆ ಗೊತ್ತಾ? ಈ ಒಂದು ದೇವಾಲಯಕ್ಕೆ ಗರುಡಗಿರಿ ಅಂತ ಯಾಕೆ ಹೆಸರು ಬಂತು? ಇಲ್ಲಿಯ ಅರ್ಚಕರ ಹಾಗೂ ಹಿರಿಯರ ಮಾತಿನಂತೆ ಪ್ರತಿನಿತ್ಯ ಮುಂಜಾನೆಯ ಪೂಜೆ ಆರಂಭವಾದ ನಂತರ ಮಧ್ಯಾಹ್ನದ ಪೂಜೆ ಮುಗಿಯೋದ್ರೊಳಗೆ ಶ್ರೀಕೃಷ್ಣನ ದೇವಾಲಯದ ಸುತ್ತಲೂ ಗರುಡ ತನ್ನ ಪ್ರದಕ್ಷಿಣೆಯನ್ನು ತೋರಿಸೋದ್ರ ಮೂಲಕ ತನ್ನ ಶಕ್ತಿಯನ್ನು ಈ ದೇವಾಲಯದಲ್ಲಿ ತೋರಿಸ್ತಾ ಇದ್ದಾರೆ.
ಕುಟ್ಟ ಪಟ್ಟಣವನ್ನು ಸಂಪೂರ್ಣವಾಗಿ ಈ ಒಂದು ದೇವಾಲಯ ಆವರಣದಿಂದ ವೀಕ್ಷಣೆ ಮಾಡ್ಬೋದು. ತಾವೀಗ ನೋಡ್ತಿರೋದು ದೇವಾಲಯದ ಮೇಲ್ಭಾಗ ಬಂದ ನಂತರ ಕುಟ್ಟ ಭಾಗವನ್ನು ಸಂಪೂರ್ಣವಾಗಿ ನಾನು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ಕೃಷ್ಣನ ದೇವಾಲಯದ ಮುಖ್ಯ ದ್ವಾರ, ದೇವಾಲಯಕ್ಕೆ ಪ್ರವೇಶ ಮಾಡ್ತಾ ಇದ್ದೀನಿ, ಒಳಗಡೆನೂ ಕರ್ಕೋಗ್ತಿದ್ದೀನಿ. ಇದು ಇತ್ತೀಚೆಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಯಾಗಿದೆ ಈ ಒಂದು ದೇವಾಲಯ. ಈಗ ದೇವಾಲಯದ ಆವರಣಕ್ಕೆ ನಿಮಗೆ ಸಂಪೂರ್ಣವಾಗಿ ನಾನು ಕರ್ಕೊಂಡು ಬಂದಿದ್ದೀನಿ. ಮುಂಭಾಗದಲ್ಲಿ ಏನು ನಿಮಗೆ ಕಾಣ್ತಾ ಇದೆ, ಇದು ತೀರ್ಥ ಮಂಟಪ ಅಂತ ಹೇಳ್ತಾರೆ. ದೇವಾಲಯ ಆವರಣವನ್ನು ನಿಮಗೀಗ ನಾನು ತೋರಿಸ್ತಾ ಇದ್ದೀನಿ. ವೀಕ್ಷಕರೇ, ಇಲ್ಲಿಯ ದೇವಾಲಯದ ಮುಖ್ಯ ಅರ್ಚಕರು ನಮ್ಮೊಟ್ಟಿಗಿದ್ದಾರೆ. ಇಲ್ಲಿ ದೈನಂದಿನ ಯಾವ ಯಾವ ಪೂಜಾ ಕಾರ್ಯಗಳು ಇಲ್ಲಿ ನಡೀತದೆ ಅದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಜೊತೆಗೆ ಈ ದೇವಾಲಯದ ಒಂದಷ್ಟು ಇತಿಹಾಸನೂ ಕೂಡ ಅವರಿಂದ ನಾವು ತಿಳ್ಕೊಳ್ಳೋಣ. ಈಗ ನಮ್ಮ ಜೊತೆಗಿದ್ದಾರೆ ಇಲ್ಲಿಯ ಮುಖ್ಯ ಅರ್ಚಕರು ಮೋಹನ್ ಅವರು. ಬನ್ನಿ ಮಾತಾಡ್ಸೋಣ.
ನಮಸ್ತೆ, ನಾನು ಇಲ್ಲಿ ಅರ್ಚಕನಾಗಿದ್ದೀನಿ. ಇಲ್ಲಿ ಬೆಳಗ್ಗೆ ಏಳುವರೆ ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ. ಓಪನ್ ಆದಂಗೆ ಇಲ್ಲಿ ಎಲ್ಲ ಗಣಪತಿ, ಕೃಷ್ಣ ಮತ್ತು ನಾಗದೇವರಿಗೆ ಮತ್ತು ಕಾಳಿ ದೇವರಿಗೆಲ್ಲ ಅಭಿಷೇಕ ಆಗುತ್ತೆ. ಮತ್ತು ಆನಂತರ ನಿತ್ಯ ಪೂಜೆಗಳೆಲ್ಲ ಕಾರ್ಯಕ್ರಮ ಇದಾಗುತ್ತೆ. ಒಂಬತ್ತುವರೆ ಗಂಟೆಗೆ ಇಲ್ಲಿ ಮಹಾ ನೈವೇದ್ಯವನ್ನು ನಾವು ಮಾಡ್ತೀವಿ. ಪಾಲು ಪಾಯಸ ನೈವೇದ್ಯ ಗಣಪತಿಗೆ ಮತ್ತು ಕೃಷ್ಣನಿಗೆ ಮತ್ತು ನಾಗನಿಗೆ. ಆ ನಂತರ ಇಲ್ಲಿ ಪ ಹಾಲಿನ ಅಭಿಷೇಕವನ್ನು ಮಾಡ್ಬೋದು. ಮತ್ತು ನಾಗರ ಪಂಚಮಿ ದಿವಸ ನಾಗರಿಗೆ ಪೂಜೆ ಇದೆ. ಮತ್ತು ಸಂಕಷ್ಟ ಚತುರ್ಥಿಗೆ ಗಣಪತಿ ಹೋಮ ಮಾಡಬೇಕು ಅಂತ ಇದೆ. ಮತ್ತು ತಿಂಗಳ ಪಂಚಮಿಗೂ ಇಲ್ಲಿ ಕೃಷ್ಣನಿಗೆ ಇದಾಗುತ್ತೆ. ಏಕಾದಶಿಲೂ ಇಲ್ಲಿ ಪೂಜೆಗಳಾಗುತ್ತೆ. ಭಕ್ತಾದಿಗಳಿಗೆ ಇಲ್ಲಿ ಫೋನಿನ ವ್ಯವಸ್ಥೆಗಳು ಇದೆ. ದೂರದಿಂದ ಬರುವವರೆಲ್ಲ ಫೋನ್ ಮಾಡಿ ಬರ್ಬೋದು. ಏನೇನು ಪೂಜೆ ಇದೆ ಅಂತ ಹೇಳಿದ್ರೆ ನಾವೆಲ್ಲ ಅದಕ್ಕೆ ಅದಕ್ಕೆ ಸಿದ್ಧತೆಗಳನ್ನು ಮಾಡ್ಕೋತೀವಿ. ಯಾವ ಪೂ ಇದು ಗಣಪತಿ ಹೋಮ, ಸಂಕಷ್ಟ ಚತುರ್ಥಿಗೆ ಸಾಮೂಹಿಕ ಗಣಪತಿ ಹೋಮ ಮಾಡ್ತೀವಿ. ಮತ್ತು ಪಂಚಮಿ ದಿವಸನೂ ಅಷ್ಟೇ ಎಲ್ಲ ಪೂಜೆಗಳು ಮಾಡ್ತೀವಿ. ಆ ಥರ ಏನೇ ಇದ್ರೂ ಭಕ್ತಾದಿಗಳು ಬರ್ಬೋದು. ಅಷ್ಟೆ.
ಶ್ರೀಕೃಷ್ಣನ ನೆಲೆ ಯಾವ ರೀತಿ ಆಗಿದೆ?
ಇದು ಒಂದು ನಲವತ್ತು ನಲವತ್ತೈದು ವರ್ಷದ ಹಿಂದೆ ಸಣ್ಣ ಗುಡಿಯಾಗಿ ಮಾರ್ಪಾಟಾಗಿತ್ತು. ಆಗ ಇಲ್ಲಿ ಬೇರೆ ಕಮಿಟಿಯವರು ಎಲ್ಲ ನಡೆಸ್ತಾಯಿದ್ರು. ಆದ ನಂತರ ಇಲ್ಲಿ ಮಾರ್ಚ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಇದು ಜೀರ್ಣೋದ್ಧಾರ ಆಗಿದೆ. ಆ ನಂತರ ಇಲ್ಲಿ ಹೊಸ ಕಮಿಟಿಗಳ ರಚನೆ ಆಗಿದೆ. ಆ ನಂತರ ಇಲ್ಲಿ ಈ ದೇವಸ್ಥಾನ ಕಟ್ಟಲು ಅಭಿವೃದ್ಧಿ ಆಗಲು ಆ ಕಮಿಟಿಯವರೆಲ್ಲ ಸಾಕಷ್ಟು ಶ್ರಮ ಪಟ್ಟಿದ್ದಾರೆ. ಆನಂತರ ಆ ನಂತರ ನಾನು ಇಲ್ಲಿ ಅರ್ಚಕನಾಗಿ ಪ್ರಾರಂಭಗೊಂಡಿದ್ದೇನೆ. ನಮ್ಮ ಮುಂದೆ ಇರೋದು ಇದನ್ನು ತೀರ್ಥ ಮಂಟಪ ಅಂತ ಹೇಳ್ತಾರೆ. ಇದು ನಾವು ಇಲ್ಲಿ ತೀರ್ಥ ಪ್ರಸಾದ ಮತ್ತು ಹಣ್ಣು ಕಾಯಿ ಪ್ರಸಾದ ಎಲ್ಲನೂ ನಾವು ಈ ಜಾಗದಲ್ಲೇ ಕೊಡ್ತೀವಿ. ನಮಸ್ತೆ, ಇದು ಗರುಡಗಿರಿಯಲ್ಲಿ ನೆಲೆ ನಿಂತಿರುವ ಶ್ರೀಕೃಷ್ಣ ಪರಮಾತ್ಮನ ಪ್ರಮುಖ ಗುಡಿಯಾಗಿರುತ್ತದೆ. ಇಲ್ಲಿ ತಿಂಗಳಿಗೆ ಪಂಚಮಿ ದಿವಸ ವಿಶೇಷ ಪೂಜೆಗಳು ಸಲ್ಲುತ್ತೆ. ಆನಂತರ ತಿಂಗಳಿಗೆ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ವಿಶೇಷ ಪೂಜೆಗಳಾಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಭಾಗವಹಿಸ್ತಾರೆ. ಮತ್ತು ಇಲ್ಲಿ ಪ್ರತಿನಿತ್ಯ ಇಲ್ಲಿ ಪಾಲು ಪಾಯಸ ನೈವೇದ್ಯಗಳು ಆಗ್ತಾ ಇರುತ್ತೆ. ಮತ್ತು ಹಣ್ಣು ಕಾಯಿಗಳು ಬರುತ್ತೆ. ನಂತರ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಕೃಷ್ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗ್ತಾರೆ. ಅದೇ ಶ್ರೀಕೃಷ್ಣ ದೇವಸ್ಥಾನದಲ್ಲಿ ನಿತ್ಯ ಪೂಜೆಗಳು ಏನೆಲ್ಲ ಆಗುತ್ತೆ ಅಂತ ಹೇಳಿದ್ರೆ, ಪ್ರತಿನಿತ್ಯ ಹಣ್ಣು ಕಾಯಿ ಆಗುತ್ತೆ, ಮತ್ತು ಪುಷ್ಪಾಂಜಲಿ ಆಗುತ್ತೆ. ಮತ್ತು ಇಲ್ಲಿ ವಿಶೇಷವಾಗಿ ತುಪ್ಪ ದೀಪದ ವ್ಯವಸ್ಥೆ ಇದೆ. ಭಕ್ತಾದಿಗಳು ಏನೇ ಬಂದು ಪ್ರಾರ್ಥನೆ ಮಾಡಿ ತುಪ್ಪ ದೀಪನೆಲ್ಲ ಹಚ್ಚಿ ಅವರ ಕಷ್ಟಗಳನ್ನೆಲ್ಲ ನಿವಾರಿಸ್ಕೊಂಡು ಹೋಗ್ಬೋದು. ಮತ್ತು ಒಂಬತ್ತುವರೆ ಗಂಟೆಗೆ ಇಲ್ಲಿ ಪಾಲು ಪಾಯಸ ನೈವೇದ್ಯ ಆಗುತ್ತೆ. ಅದು ಅಷ್ಟೇ, ಭಕ್ತಾದಿಗಳು ಬಂದು ಅವರ ಸೇವೆಯನ್ನು ಸಲ್ಲಿಸಿ ಹೋಗ್ಬೋದು. ಮತ್ತು ಪಂಚಾಮೃತ ಅಭಿಷೇಕ ಆಗುತ್ತೆ, ಶಿರಾಭಿಷೇಕ ಆಗುತ್ತೆ, ಮತ್ತು ಮಹಾಪೂಜೆ ಆಗುತ್ತೆ, ಅಲಂಕಾರ ಪೂಜೆ ಆಗುತ್ತೆ. ಅಂಥದಕ್ಕೆ ಎಲ್ಲದಕ್ಕೆ ಭಕ್ತಾದಿಗಳು ಬಂದು ಇಲ್ಲಿ ಸೇವೆಗಳನ್ನು ಮಾಡಿಸ್ಕೊಂಡು ಹೋಗ್ಬೋದು. ತಿಂಗಳಲ್ಲಿ ಸ ಸಂಕಷ್ಟ ತಿಂಗಳಲ್ಲಿ ಸಂಕಷ್ಟ ಚತುರ್ಥಿಗೆ ಇಲ್ಲಿ ಗಣಪತಿ ಹೋಮ ಎಲ್ಲ ಮಾಡ್ತೀವಿ. ಮತ್ತು ತಿಂಗಳ ಪಂಚಮಿಗೆ ಇಲ್ಲಿ ಕೃಷ್ಣನಿಗೆ ವಿಶೇಷ ಪೂಜೆಗಳಿರುತ್ತೆ. ಮತ್ತು ಏಕಾದಶಿಗೂ ಇಲ್ಲಿ ವಿಶೇಷ ಪೂಜೆಗಳಿರುತ್ತೆ. ಭಕ್ತಾದಿಗಳು ಆ ಸೇವೆಗಳನ್ನು ಭಾಗವಹಿಸ್ಬೋದು.
ವೀಕ್ಷಕರೇ, ಕೊಡಗಿನ ಅಂದ್ರೆ ಕೇರಳ ಗಡಿಭಾಗ ಏನು ಕುಟ್ಟ ಇದೆ, ಇಲ್ಲಿ ಗರುಡಗಿರಿಯ ಮೇಲೆ ಶ್ರೀಕೃಷ್ಣನ ನೆಲೆ ನಿಂತಿದೆ. ವಿಶಾಲವಾದಂಥ ದೇವಾಲಯದಲ್ಲಿ ಪ್ರತಿನಿತ್ಯ ನಡೆಯತಕ್ಕಂಥ ಪೂಜಾ, ವಿಶೇಷ ದಿನದಲ್ಲಿ ನಡೆಯತಕ್ಕಂಥ ಪೂಜಾ ಕಾರ್ಯಗಳ ಸಂಪೂರ್ಣ ಮಾಹಿತಿನ ನಿಮಗೆ ನಾನು ತೋರಿಸಿದ್ದೀನಿ. ಸಾಕಷ್ಟು ಭಕ್ತರು ಈ ಒಂದು ನೆಲೆಗೆ ಬರ್ತಾ ಇದ್ದಾರೆ, ಶ್ರೀಕೃಷ್ಣನ ಆಶೀರ್ವಾದವನ್ನು ಕೂಡ ಪಡಿತಾ ಇದ್ದಾರೆ. ನಮ್ಮ ವಿಶೇಷ ಸುದ್ದಿಗಳನ್ನು ಮತ್ತಷ್ಟು ತಾವು ಪ್ರೋತ್ಸಾಹ ಮಾಡಿ, ನಮ್ಮ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.